Welcome to our channel Hindu Devotional Practice. ಓಂ ಶ್ರೀ ರಾಘವೇಂದ್ರಾಯ ನಮಃ. ಓಂ ಶ್ರೀ ರಾಘವೇಂದ್ರಾಯ ನಮಃ. ಓಂ ಶ್ರೀ ರಾಘವೇಂದ್ರಾಯ ನಮಃ. ಓಂ ಶ್ರೀ ರಾಘವೇಂದ್ರಾಯ ನಮಃ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮ ರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಪೂರ್ಣ ಮಂತ್ರದ ಅರ್ಥ: ಪೂಜ್ಯಾಯ ರಾಘವೇಂದ್ರಾಯ, ಪೂಜೆಗೆ ಅರ್ಹರಾದ ಶ್ರೀ raghavendra ಗುರುವೇ. ಸತ್ಯ ಧರ್ಮ ರತಾಯ ಚ, ಸದಾಕಾಲ ಸತ್ಯ ಮತ್ತು ಧರ್ಮದಲ್ಲಿ ಆಸಕ್ತರಾಗಿರುವ. ಭಜತಾಂ ಕಲ್ಪವೃಕ್ಷಾಯ, ಭಕ್ತರು ಇಚ್ಛಿಸಿದ ಫಲಗಳನ್ನು ಕಲ್ಪವೃಕ್ಷದಂತೆ ನೀಡುವ ರಾಯರೇ. ನಮತಾಂ ಕಾಮಧೇನವೇ, ಹಾಗೂ ಕಾಮಧೇನುವಿನ ಹಾಗೆ ಎಲ್ಲ ಬಯಕೆಗಳನ್ನು ನೆರವೇರಿಸುವ SriGuru ವೇ ನಿಮಗೆ ನಮಸ್ಕಾರ. Thanks for watching. Like ಮಾಡಿ, ಶೇರ್ ಮಾಡಿ. ಇನ್ನೂ ಹೆಚ್ಚು ವಿಡಿಯೋಗಳಿಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.